ಸಾವಿರಾರು ಸಂಖ್ಯೆಯ ಹಿಂದೂ ಕಾರ್ಯಕರ್ತರೊಂದಿಗೆ ಹೊಸ ಮೈಲುಗಲ್ಲು ಸೃಷ್ಟಿಸಿದ್ದ ಬೃಹತ್ ಶೋಭಾಯಾತ್ರೆ ಹಿಂದೂ ಸಮಾಜೋತ್ಸವದ ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಸಿಂಗನಾಯಕನಹಳ್ಳಿ ಗ್ರಾಮದಾದ್ಯಂತ ವಿವಿಧ ಜನಪದ ಕಲಾ ತಂಡಗಳ ಕಲಾ ಪ್ರದರ್ಶನ ನಡುವೆ ಭಾರತಾಂಬೆ, ಮಲೈಪ್ನಹಳ್ಳಿ ಮತ್ತು ಹೊನ್ನೇನಹಳ್ಳಿ ಗ್ರಾಮಗಳ ಗ್ರಾಮ ದೇವತೆಗಳನ್ನ ಸೇರಿದಂತೆ ಹಿಂದೂ ಧರ್ಮದ ಹಲವು ದೇವರುಗಳ ಬೃಹತ್ ಶೋಭಾಯಾತ್ರೆ ನಡೆಸಲಾಯಿತು. ಬೃಹತ್ ಶೋಭಾಯಾತ್ರೆಯಲ್ಲಿ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಸೇರಿದಂತೆ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡಿದ್ದರು. ಸಿಂಗನಾಯಕನಹಳ್ಳಿ ಗ್ರಾಮದ ಇತಿಹಾಸದಲ್ಲೇ ಹೊಸ ಮೈಲುಗಲ್ಲು ಸೃಷ್ಟಿಸಿತ್ತು. ಹಿಂದೂ ಜಾಗೃತಿ ಸಂದೇಶ ಮತ್ತು ವಿವಿಧ ಘೋಷಣೆಗಳನ್ನ ಕೂಗಿ ಜಾಗೃತಿ ಮೂಡಿಸಲಾಯಿತು. ಹಿಂದೂಗಳ ಮೂಲಸ್ಥಾನವಾಗಿರುವ ಭಾರತದಲ್ಲಿ ಹಿಂದೂಗಳ ಕ್ಷೇಮ, ಒಗ್ಗಟ್ಟು, ಅವರ ಹಿತದೃಷ್ಟಿಯನ್ನ ಆಲೋಚಿಸಿದ ಮೊದಲ ಸಂಘಟನೆ ಅಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇತ್ತೀಚೆಗೆ ನಮ್ಮ ಹಿಂದೂಗಳು ಸ್ವಾರ್ಥಪರತೆ, ಕೌಟುಂಬಿಕ ನೆಲಗಟ್ಟೆ ಅಷ್ಟೇ ಸೀಮಿತವಾಗಿರುವ ಬದುಕು, ಸಮಾಜ ಮತ್ತು ರಾಷ್ಟ್ರದ ಬಗೆಗಿನ ಚಿಂತನೆ ಕ್ಷೀಣವಾಗುತ್ತಿರುವುದು. ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಮಾತನಾಡಿ, ಹಿಂದೂ ಸಮಾಜೋತ್ಸವವನ್ನ ಹಿಂದೂ ಸಮಾಜೋತ್ಸವವನ್ನ ಯಲಹಂಕ ಕ್ಷೇತ್ರದ ನಗರ ಪ್ರದೇಶದ ಪ್ರತಿ ವಾರ್ಡ್, ಗ್ರಾಮೀಣ ಭಾಗದಲ್ಲಿ ಪ್ರತಿ ಹಳ್ಳಿಯ ಮಟ್ಟದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ ಜಾಗೃತಿ ಮೂಡಿಸುವ ಮೂಲಕ ಪರಧರ್ಮೀಯರು ಮತ್ತು ಪರಕೀಯರಿಂದ ಹಿಂದೂ ಸಮಾಜವನ್ನ ರಕ್ಷಿಸಲು ಸಮಾಜವನ್ನ ಹಾನಿಗೊಳಿಸುವುದಷ್ಟೇ ಹಿಂದೂ ಸಮಾಜೋತ್ಸವದ ಆಚರಣೆಯ ಮುಖ್ಯ ಅಧ್ಯಾಯ ಎಂದರು. ಆದಿಚುಂಚನಗಿರಿ ಬೆಂಗಳೂರು ಶಾಖಾ ಮಠದ ಮುಖ್ಯಸ್ಥ ಶ್ರೀ ಸೌಮ್ಯನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಇಂದು ಸಮಾಜೋತ್ಸವದ ಸಮಿತಿ ಅಧ್ಯಕ್ಷ ಟಿ ಚೆಲುವರಾಜ್, ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಸ್ವಯಂ ಸೇವಾ ಸಂಘ ಸಂಘ ಎಲ್ಲ ಕರ್ತರು, ಎಲ್ಲ ಸೇವಾಕರ್ತರು, ಸ್ವಯಂ ಸೇವಾ ಸಂಘದ ಎಲ್ಲ ಸೇವಾಕರ್ತರು ಅವ್ರು ಯಾರ ಪ್ರೇರಣೆಯಿಂದ ಬಂದಂಥವ್ರಲ್ಲ, ಅವರು ದೇಶಾಭಿಮಾನದಿಂದ ಸಮಾಜಕ್ಕಾಗಿ ನಮ್ಮದೇ ಆದಂಥ ಸೇವೆಯನ್ನು ಮಾಡಬೇಕೆಂಬಂಥ ಸಂಘ ಇದು, ಸಂಸ್ಥೆ ಇದು. ನೂರು ವರ್ಷಗಳಲ್ಲಿ ನೂರು ವರ್ಷಗಳಲ್ಲಿ ಯಾವುದೇ ಒಂದು ಕೆಟ್ಟ ಹೆಸರನ್ನು ತೆಗೆದುಕೊಳ್ಳದೆ ಉತ್ತಮವಾದಂಥ, ಎಲ್ಲರೂ ಅಭಿನಂದಿಸ್ತಕ್ಕಂಥ, ಎಲ್ಲರೂ ಇಷ್ಟಪಡ್ತಕ್ಕಂಥ ಒಂದು ಸಂಘ ಅದು. ನಿರಂತರವಾಗಿ ಕೇವಲ ಸಮಾಜಕ್ಕಾಗಿ ಸೇವಾ ಮನೋಭಾವನೆಯಿಂದ, ತ್ಯಾಗ ಮನೋಭಾವನೆಯಿಂದ ಹಿಂದೂ ಹಿಂದೂ ಸಮಾಜಕ್ಕೆ, ಭವ್ಯ ಪರಂಪರೆಗೆ, ಹಿಂದೂ ಜನಾಂಗಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆದಾಗ ಮುಂದೆ ನುಗ್ಗಿ ಧೈರ್ಯದಿಂದ ಅದರ ಬಗ್ಗೆ ಹೋರಾ ಹೋರಾಡ್ತಕ್ಕಂಥ ಮನೋಭಾವನೆಗಳನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು. ಹಾಗೆ ನಾವೆಲ್ಲ ಇಡೀ ಪ್ರಪಂಚವನ್ನು ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಹಿಂದೂ ಸಮಾಜದ ಬಗ್ಗೆ ಅಂತ. ಬಾಂಗ್ಲಾದೇಶದಲ್ಲಿ ಆಗ್ತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಎಲ್ಲರ ಮನಸ್ಸು ನೋಯುತ್ತೆ, ಕೊರಗುತ್ತೆ, ಕರಗುತ್ತೆ. ಆದರೆ ಎಲ್ಲರೂ ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಷ್ಟೇ ಹೊರತು ಅದನ್ನು ನಿಲ್ಸೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ ಇನ್ನೂ ಸಹ. ಹಾಗೆ ಇಷ್ಟೆಲ್ಲ ನಾವು ಮುಂದುವರೆದಿದ್ರು ಆ ಅನ್ಯಾಯಗಳನ್ನು ತಡೆಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದನ್ನೆಲ್ಲ ನೋಡಿದಾಗ ನಮ್ಮ ಅನಂತವರು ಹೇಳಿದ ಹಾಗೆ ಎಲ್ಲರೂ ಸಹ ಸ್ವಯಂ ಸೇವಾ ಮನೋಭಾವನೆಯಿಂದ ಸ್ವ ಸ್ವತಃ ತಾವೇ ಒಂದು ಸ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು, ಹಿಂದೂ ಹೋರಾಡಬೇಕು ಮತ್ತು ಹಿಂದೂ ಭವ್ಯ ಪರಂಪರೆ, ಕಾಶ್ಮೀರ ಕನ್ಯಾಕುಮಾರಿ ಅನ್ನುವಂಥ ಒಂದು ಮಾತು, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಮ್ಮ ಹಿಂದೂ ದೇವಾಲಯಗಳು, ಮಠ ಮಂದಿರಗಳು, ಭವ್ಯ ಪರಂಪರೆ ಇಡೀ ವಿಶ್ವ ಅದನ್ನು ನೋಡ್ತದೆ, ಇಡೀ ವಿಶ್ವ ಸಂತೋಷ ಪಡುತ್ತೆ. ಅಂಥ ಭವ್ಯ ಪರಂಪರೆ ಉಳ್ಳಂಥದ್ದು ಆ ಭವ್ಯವಾದಂಥ ದೇವಾಲಯ, ಮಠ ಮಂದಿರಗಳು, ಆ ಸಾಧು ಸಂತರು, ಸನ್ಯಾಸಿಗಳು, ಅವರ ತ್ಯಾಗ, ಅವರ ತಪಸ್ಸನ್ನು ಎಲ್ಲರೂ ಸಂತೋಷ ಪಡ್ತಕ್ಕಂಥದ್ದು.
ಒಟ್ಟಾರೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ನಲವತ್ಮೂರು ಕಡೆ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನನ್ನ ಊರಿನಲ್ಲಿ ಕೂಡ ಹಿಂದೂ ಸಮಾಜೋತ್ಸವ ನನ್ನ ನಿರೀಕ್ಷೆಗೆ ಮೀರಿ ಜನ ಕೂಡ ಬಂದಿದ್ರು. ಸುಮಾರು ಹತ್ತು ಸಾವಿರ ಮೆರವಣಿಗೆಯಲ್ಲಿ ಇದ್ದಂಥ ಜನ ವಾದ್ಯಗಳೊಂದಿಗೆ, ದೇವರ ಮೆರವಣಿಗೆಗಳೊಂದಿಗೆ, ಘೋಷವಾಕ್ಯಗಳೊಂದಿಗೆ ಮಳೆ ಬೀಳ್ತಾ ಇದ್ರು. ಸ್ವಲ್ಪ ಸಣ್ಣ ಮಳೆ ಬೀಳ್ತಾ ಇದ್ರು ಕೂಡ ಉತ್ಸಾಹ ಕುಗ್ಗಿರ್ಲಿಲ್ಲ. ನೂರಾರು ಮಹಿಳೆಯರು ಕಳಸಗಳನ್ನು ಹೊತ್ಕೊಂಡು ಸುಮಾರು ನಾಲ್ಕು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ಗೆ ಹೆಚ್ಚು ಮೆರವಣಿಗೆಯನ್ನು ಮಾಡಿದ್ವಿ. ಮತ್ತೆ ಇವತ್ತು ನಮಗೆ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬರಬೇಕಾಗಿತ್ತು. ಅವರು ಅನಿವಾರ್ಯವಾಗಿ ರಷ್ಯಾಗೆ ಎರಡು ದಿನಗಳ ಹಿಂದೆ ಆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ರಾತ್ರಿ ನನಗೆ ಫೋನ್ ಮಾಡಿ ಮತ್ತೆ ಸ್ವಾಮೀಜಿಗಳನ್ನ ಇವತ್ತು ಚುಂಚನಗಿರಿ ಮಠದಿಂದ ಕಳಿಸಿದ್ರು. ಬಹಳ ಪ್ರಮುಖ ಭಾಷಣಕಾರರಾದಂಥ ಕಲ್ಕಡ ಪ್ರಭಾಕರ್ ರಾಯರದು ಕೂಡ ನಮ್ಗೆ ಆಗಿತ್ತು. ಆದರೆ ಮೊನ್ನೆ ಒಂದು ಕೇಸು ಅವ್ರ ಮೇಲೆ ಆಗಿ ಐದನೇ ತಾರೀಕುವರೆಗೂ ಕೂಡ ಅವರೆಲ್ಲೂ ಕೂಡ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರನ್ನ ಹೊರಗಡೆ ಬಿಟ್ಟಿಲ್ಲ. ಸೊ ಅವರು ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾರ್ಯಕ್ರಮ ಆಗ್ತಾ ಇತ್ತು. ಆದ್ರೂ ಕೂಡ ನಮ್ಮ ಕ್ಷೇತ್ರ ಮೊದಲಿಂದ ಕೂಡ ಹಿಂದೂಗಳ ಪ್ರಬಲವಾದಂತಹ ಸಂಘಟನೆ ಇರ್ತಕ್ಕಂಥ ಕ್ಷೇತ್ರ. ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ನಾವೇನು ಯಾರ ಮೇಲೆ ಆಕ್ರಮಣ ಮಾಡೋದಲ್ಲ. ನಮ್ಮ ದೇಶದ ಇತಿಹಾಸದಲ್ಲಿ ಯಾವತ್ತೂ ನಮ್ಮ ದೇಶದವ್ರು ಬೇರೆ ಮೇಲೆ ಆಕ್ರಮಣ ಮಾಡಿಲ್ಲ, ಬೇರೆಯವ್ರಗಳಿಂದ ತುಳ್ಕೊಂಡಿರ್ತಕ್ಕಂಥದ್ದು ಇನ್ನೂ ಕೂಡ ತುಳಿಸ್ಕೊಬಾರ್ದು. ಅಟ್ಲೀಸ್ಟ್ ನಾವು ಒಂದಾಗಿರ್ಬೇಕು.
ಯಾರು ನಮ್ಮ ಮೇಲೆ ಯಾವತ್ತಾದ್ರೂ ತುಳಿತಕ್ಕೆ ನಮ್ಮ ಮೇಲೆ ಬಂದಾಗ, ನಮ್ಮ ಧರ್ಮಕ್ಕೆ ಅಪಮಾನ ಮಾಡಿದಾಗ, ನಮ್ಮ ಮೇಲೆ ಏನೋ ಆಕ್ರಮಣ ಮಾಡಿದಾಗ ನಾವು ಸಿದ್ಧವಾಗಿರಬೇಕು. ನಾವು ಸಮಾ ಹಿಂದೂ ಸಮಾಜ ಮಲಗಿರಬಾರ್ದು. ಮಲಗಿ ಸಾವಿರ ವರ್ಷ ನಾವು ಅರ್ಧಕ್ಕಿಂತ ಜಾಸ್ತಿ ದೇಶವನ್ನು ಕಳ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಎಚ್ಚರವಾಗಿರಬೇಕು ಅಂತಕ್ಕಂಥದ್ದನ್ನೇ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಈ ಪ್ರಯುಕ್ತ ಇವತ್ತು ಹಿಂದೂ ಸಮಾಜೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮದು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೂಡ ಸಣ್ಣ ಸಣ್ಣ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಎರಡು ಸಾವಿರ ಮೂರು ಸಾವಿರ ಈ ಥರ ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಿಜಕ್ಕೂ ಕೂಡ ಇದು ಇಡೀ ದೇಶದಲ್ಲಿ ಎದ್ದಾಗ ಮತ್ತೊಂದು ಸರಿ ಹಿಂದೂ ಅಲೆ ಎದ್ದೇಳ್ತದೆ, ಮತ್ತೆ ನಾವು ಜಾಗೃತರಾಗ್ತೀವಿ ಅಂತಕ್ಕಂಥದ್ದು ಈ ಕಾರ್ಯಕ್ರಮ.